ಎಲ್ಲರಿಗೂ ನಮಸ್ಕಾರ. ಲರ್ನ್ ವಿತ್ ಚೇತನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆಧಾರದ ಸುಸ್ವಾಗತ. ಸೊ ಮೊನ್ನೆ ನಾಲ್ಕನೇ ತಾರೀಕಿನವರೆಗೂ ಎಲ್ಲ ಮಕ್ಕಳು S S L C ಪರೀಕ್ಷೆಯನ್ನು ಅದ್ಭುತವಾಗಿ ಬರೆದು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದೀರಾ ಎಂದು ನಾನು ಭಾವಿಸಿದ್ದೇನೆ. ನೀವೆಲ್ಲರೂ ಅತ್ಯುತ್ತಮವಾಗಿ ಪರೀಕ್ಷೆಯನ್ನು ಬರೆದಿರ್ತೀರಿ ಅಂತ ಭಾವಿಸ್ತಾ, ಒಂದು ನಿರಾಳದ ಕಥೆಯಾಗಿದೆ. ಏನಪ್ಪ ಅಂದರೆ, ಅದು S S L C ಎಕ್ಸಾಮನ್ನು ಸಂಪೂರ್ಣವಾಗಿ ಮುಗಿಸಿದ್ದೀರಿ ಅನ್ನೋದು. ಇನ್ನೊಂದು ಮುಂದಿನ ಜೀವನದಲ್ಲಿ ಪ್ರಶ್ನಾತ್ಮಕ ಚಿಹ್ನೆಯಾಗಿದೆ. ಯಾವುದಪ್ಪ ಅಂದರೆ, S S L C ನಂತರ ಮುಂದೇನು ಎನ್ನುವ ಒಂದು ಕ್ವಶನ್ ನಮ್ಮ ತಲೆಯಲ್ಲಿ ಮೂಡುವಂತಹ ಪ್ರಶ್ನೆಯಾಗಿದೆ. ಸೊ ಆ ಒಂದು ಪ್ರಶ್ನೆಯ ಕುರಿತು ಇಂದಿನ ದಿನ ಸಂಪೂರ್ಣವಾಗಿ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ, S S L C ನಂತರ ಮುಂದೇನು ಎಂಬ ಕಾನ್ಸೆಪ್ಟ್ನ ಕುರಿತಾಗಿ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. So S S L C ಆಯಿತು, ಮುಂದೇನು? ಯಾವ ವಿಷಯದ ಆಯ್ಕೆಯಲ್ಲಿದೆ ಹೆಚ್ಚಿನ ಅವಕಾಶ? ಇಲ್ಲಿದೆ ಅದರ ಸಂಪೂರ್ಣ ಮಾಹಿತಿ. ಬನ್ನಿ ನೋಡ್ತಾ ಹೋಗೋಣ. ಸೊ ಸಾಮಾನ್ಯವಾಗಿ ಪ್ರತಿ ವರ್ಷ S S L C ಫಲಿತಾಂಶ ಬಂದ ನಂತರ ಎಲ್ಲರನ್ನು ಕಾಡುವ ಪ್ರಶ್ನೆ ಮುಂದೆ ಏನು? ವಿದ್ಯಾರ್ಥಿಗಳು, ಪಾಲಕರು, ಬಂಧು ಬಳಗದವರು ಎಲ್ಲರೂ ಈ ಪ್ರಶ್ನೆ ಹಿಡಿದುಕೊಂಡು ಆ ಮಕ್ಕಳ ಹಿಂದೆ ಬೀಳುತ್ತಾರೆ. ನೀನು ಆ ಕೋರ್ಸ್ ತಗೋ, ಇಲ್ಲ ನಾನು ಹೇಳಿದ್ದು ತೆಗೆದುಕೊಂಡ್ರೆ ಇದರಲ್ಲಿ ಭಾರಿ ಸ್ಕೋಪ್ ಇದೆ ಎಂದು ಪದೇ ಪದೇ ಕೇಳಿ ಮಕ್ಕಳಲ್ಲಿ ಧ್ವಂಸ ದ್ವಂದ್ವ ಸೃಷ್ಟಿ ಮಾಡಿ ಆ ಮಕ್ಕಳಿಗೆ ಏನು ಬೇಕು ಎನ್ನುವುದನ್ನೇ ಮರೆಸಿಬಿಡುತ್ತಾರೆ. ಆದರೆ ಕೋರ್ಸ್ ತೆಗೆದುಕೊಳ್ಳುವುದರಿಂದ ಹಿಡಿದು ಅವರ ಮುಂದಿನ ಭವಿಷ್ಯದ ನಿರ್ಮಾತೃಗಳು ಅವರೇ ಆಗಿರುತ್ತಾರೆ. ಅದು ಅವರ ಹಕ್ಕು ಹೌದು. ಶಿಕ್ಷಕರ ಮತ್ತು ಪಾಲಕರ ಜವಾಬ್ದಾರಿ ಎಂದರೆ ವಿದ್ಯಾರ್ಥಿಯ ಆಸಕ್ತಿ ಮತ್ತು ಸಾಮರ್ಥ್ಯವನ್ನು ಅರಿತು ಸಲಹೆಯನ್ನು ನೀಡಿ ಅವರ ಆಸಕ್ತಿಯ ವಿಷಯವನ್ನು ಆರಿಸಿಕೊಳ್ಳುವ ಸ್ವಾತಂತ್ರ್ಯವನ್ನು ಅವರಿಗೆ ಕೊಟ್ಟು ಪ್ರೇರೇಪಿಸಬೇಕು ಅಷ್ಟೇ. ಅದೇ ಪ್ರಯತ್ನವನ್ನು ಈ ಲೇಖನದ ಮೂಲಕ ಮಾಡುತ್ತಿದ್ದೇವೆ. ಬನ್ನಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. S S L C ನಂತರ ಏನು? So S S L C ನಂತರ ಮೊದಲಿಗೆ ಸೈನ್ಸ್ ವಿಭಾಗ, ವಿಜ್ಞಾನ ವಿಭಾಗ ಬರ್ತದೆ ಪಿ ಯು ಸಿಯಲ್ಲಿ. ಇನ್ನು ಕಾಮರ್ಸ್ ವಾಣಿಜ್ಯ ವಿಭಾಗ, ಆರ್ಟ್ಸ್ ಕಲಾ ವಿಭಾಗ ಹಾಗೂ ಡಿಪ್ಲೊಮೊ ಕೋರ್ಸ್ಗಳು ಬರ್ತವೆ. ಓಕೆ, ಸೊ ಇವುಗಳು ಏನಾಗಿರ್ತವೆ, ಪ್ರಮುಖವಾಗಿರ್ತವೆ. ಬನ್ನಿ ಮೊದಲನೇದಾಗಿ ಸೈನ್ಸ್ ವಿಭಾಗದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸೈನ್ಸ್ ವಿಭಾಗ ವಿಜ್ಞಾನದ ವಿಷಯದಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳು ಈ ಭಾಗವನ್ನು ಆರಿಸಿಕೊಂಡರೆ ಭವಿಷ್ಯದಲ್ಲಿ ಅವರಿಗೆ ಹೆಚ್ಚು ಆಯ್ಕೆಗಳು ಲಭ್ಯವಾಗುತ್ತವೆ. ಉದಾಹರಣೆಗೆ ಇಂಜಿನಿಯರಿಂಗ್, ವೈದ್ಯಕೀಯ, B pharma, B tech, architecture, robotics, aeronautics ಹೀಗೆ ಅನೇಕ ವಿಷಯಗಳ ಮೇಲೆ ತಮ್ಮ ಪದವಿಯನ್ನು ಪಡೆದುಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪದವಿ ಪೂರ್ವ ಕೋರ್ಸ್ಗಳು ಇವೆ. P C M B, P C M C, P C M E, P C M H, P C M G, C B P H ಯಾವ ಯಾವ ಕೋರ್ಸ್ಗಳು ಯಾವ ಯಾವ ಕಾಲೇಜಿನಲ್ಲಿ ಲಭ್ಯವಿದೆ ಎಂದು ನೋಡಿ ನೋಡಬೇಕಿರುವ ವಿಷಯ ನೋಡಿ ಬೇಕಿರುವ ವಿಷಯವನ್ನು ನೀವು ಏನು ಮಾಡ್ಬೋದು, ಆರಿಸಿಕೊಳ್ಳಬಹುದು. ಓಕೆನಾ?
ಸೊ ಮುಂದಿನದಾಗಿ ಕಾಮರ್ಸ್, ವಾಣಿಜ್ಯ ವಿಭಾಗ. ವಾಣಿಜ್ಯ ವಿಭಾಗವು ಕೂಡ ವಿಜ್ಞಾನದಷ್ಟೇ ಭಾರಿ ಬೇಡಿಕೆ ಇರುವ ವಿಷಯವಾಗಿದೆ. ಕಾರಣ, ಇಲ್ಲಿಯೂ ಕೂಡ ಹಲವಾರು ಉದ್ಯೋಗಾವಕಾಶವಿದೆ. ಉದಾಹರಣೆಗೆ C A, C S, banking, investment banker, chartered financial analyst, cost accountant, management, ಇನ್ನೂ ಅನೇಕ ವೃತ್ತಿಗಳ ಆಯ್ಕೆ ಅವರಿಗಿದೆ. ವಿದ್ಯಾರ್ಥಿಗಳಿಗೆ ಕಾಮರ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಪದವಿ ಪೂರ್ವ ಕೋರ್ಸ್ಗಳು ಕೂಡ ಇದ್ದಾವೆ. ಓಕೆನಾ? ಮುಂದಿನದಾಗಿ ಆರ್ಟ್ಸ್ ಅಥವಾ ಕಲಾ ವಿಭಾಗ. ಆರ್ಟ್ಸ್ ಎಂದರೆ ಅತಿ ಕಡಿಮೆ ಅಂಕ ಬಂದವರು ಸೇರುವ ಕೋರ್ಸ್ ಎಂಬ ಹಣೆಪಟ್ಟಿ ಈಗ ಸಂಪೂರ್ಣ ದೂರವಾಗಿದೆ. ಕಾರಣ, ಈ ಕೋರ್ಸ್ ಆಯ್ಕೆ ಮಾಡಿದರೆ ರಾಜ್ಯ, ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ I A S, K A S, F D C, S D C, I P S ಜೊತೆಗೆ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ, ಶಿಕ್ಷಣ ಇಲಾಖೆಗಳಲ್ಲಿ ಅವರಿಗೆ ಸಾಕಷ್ಟು ಉದ್ಯೋಗಾವಕಾಶಗಳು ಇದ್ದಾವೆ. ಕಲೆ ಮತ್ತು ಭಾಷೆಯ ವಿಷಯದಲ್ಲಿ ಆಸಕ್ತಿ ಇರುವವರು ಈ ವಿಭಾಗವನ್ನು ಆಯ್ಕೆ ಮಾಡಿಕೊಳ್ಳಬಹುದು. ವಿದ್ಯಾರ್ಥಿಗಳಿಗೆ ಕಲಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಪದವಿ ಪೂರ್ವ ಕೋರ್ಸ್ಗಳು ಕೂಡ ಇಲ್ಲಿ ಕಂಡುಬರುತ್ತವೆ. ಮುಂದಿನದಾಗಿ ಡಿಪ್ಲೊಮೊ ಕೋರ್ಸ್ಗಳು. ಮೇಲಿನ ಮೂರು ಸಾಂಪ್ರದಾಯಿಕ ಕೋರ್ಸ್ಗಳನ್ನು ಹೊರತುಪಡಿಸಿ ವಿದ್ಯಾರ್ಥಿಗಳಿಗೆ ಅವರವರ ಆಸಕ್ತಿಗನುಸಾರವಾಗಿ ಡಿಪ್ಲೊಮೊ ಜೊತೆಗೆ ಅನೇಕ ಸರ್ಟಿಫಿಕೇಟ್ ಕೋರ್ಸ್ಗಳು ಲಭ್ಯವಿದೆ. ವಿದ್ಯಾರ್ಥಿಗಳು ತಮ್ಮ ಓದನ್ನು ಮುಂದುವರಿಸಲು ಇಚ್ಛಿಸಿದ್ದಲ್ಲಿ ಡಿಪ್ಲೊಮೊ ನಂತರ ಇಂಜಿನಿಯರಿಂಗ್ ಕೂಡ ಮಾಡಬಹುದು. ಹೀಗೆ ಮಾಡಿದ್ದಲ್ಲಿ ಇಂಜಿನಿಯರಿಂಗ್ನಲ್ಲಿ ಒಂದು ವರ್ಷ ಕೂಡ ಉಳಿಯುತ್ತದೆ. ಈ ವರ್ಷದಿಂದ ಮೊದಲ ಬಾರಿ ಕರ್ನಾಟಕದಲ್ಲಿ ಡಿಪ್ಲೊಮೊ ಪರೀಕ್ಷೆಯನ್ನು ಕನ್ನಡ, ಇಂಗ್ಲಿಷ್, ಕನ್ನಡ ಮತ್ತು ಇಂಗ್ಲಿಷಲ್ಲಿ ಪರೀಕ್ಷೆ ಬರೆಯುವ ಅವಕಾಶವಿದೆ. ಡಿಪ್ಲೊಮೊವನ್ನು ಪಿ ಯು ಸಿಗೆ ತತ್ಸಮ ಎಂದು ಆದೇಶಿಸಲಾಗಿದೆ. ಹಾಗೆಯೇ ಡಿಪ್ಲೊಮೊದಂತೆಯೇ ಪ್ಯಾರಾಮೆಡಿಕಲ್ ಡಿಪ್ಲೊಮೊ ಕೋರ್ಸ್ಗಳು ಕೂಡ ಹೀಗಿವೆ, ಇದ್ದಾವೆ. ಓಕೆನಾ? ಇನ್ನು ಡಿಪ್ಲೊಮೊ ಕೋರ್ಸ್ಗಳು ಯಾವ್ಯಾವಪ್ಪ ಅನ್ನೋದಾದ್ರ ಅನ್ನೋದನ್ನು ನೋಡೋದಾದರೆ, ಮೊದಲಿಗೆ diploma in engineering, hotel management, diploma in general journalism, diploma in photography, diploma in psychology, ಹಾಗೆ diploma in digital marketing. Okay, ಇನ್ನೂ ಹಲವಾರು ಡಿಪ್ಲೊಮೊ ಕೋರ್ಸ್ಗಳು ಈ ಒಂದು ಡಿಪ್ಲೊಮೊ ಕೋರ್ಸ್ಗಳ ಒಂದು ಪಟ್ಟಿಯಲ್ಲಿ ಬರ್ತಾ ಹೋಗ್ತವೆ. ಸೊ ನೀವು ಏನು ಮಾಡಿರಿ, ಪಾಲಕರು ನಿಮ್ಮ ಮಗುವಿಗೆ ಯಾವ ವಿಷಯದ ಮೇಲೆ ಆಸಕ್ತಿ ಇದೆಯೋ ಆ ವಿಷಯದ ಕುರಿತಾಗಿ ನೀವೇನು ಮಾಡಬೇಕಾಗ್ತದೆ, ಆ ಮಗುವಿಗೆ ತೆಗೆದು ಆಯ್ಕೆ ಮಾಡಲಿಕ್ಕೆ ಸ್ವಲ್ಪ ಸಮಯಾವಕಾಶವನ್ನು ನೀವು ಕೊಡಬೇಕಾಗ್ತದೆ. ಸೊ ನಿಮ್ಮ ಒಂದು ಏನಂತ ಕರೀತಾರೆ ಅದಕ್ಕೆ, ಸೊ ಒತ್ತಾಯ ಮಾಡುವುದರ ಮೂಲಕ ಆ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಆ ವಿಷಯ ತಗೋ, ಆ ಕೋರ್ಸ್ ತಗೋ, ಈ ಕೋರ್ಸ್ ತಗೋ ಅಂತ ಯಾವುದೇ ರೀತಿಯಾದಂತಹ ಒತ್ತಾಯವನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ ಯಾಕಪ್ಪ ಅಂದರೆ ಓದೋರು ಮಕ್ಕಳು ಹೊರತಾಗಿ ನೀವಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಮಕ್ಕಳ ಒಂದು ಆಸಕ್ತಿಗನುಗುಣವಾಗಿ ವಿಷಯವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವರಿಗೂ ಒಂದು ಅವಕಾಶ ಕೊಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇಲ್ಲಿಗೆ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. Thank you so much.